Hi friends, welcome back to my channel. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ಗೆ ಎಂಡ್ ಮಾಡಿಬಿಟ್ಟು ನನ್ನ ತಮ್ಮ ನಮಗೋಸ್ಕರ ಪ್ರಸಾದ ತೊಗೊಬಂದಿದ್ದಾನೆ, ಅದರಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇಲ್ಲಿ ಪಾನಕ ಜೊತೆಗೆ ಕೋಸಂಬರಿ. ಎಷ್ಟೊತ್ತಿಗೆ ಬಂದವನು ಗೊತ್ತಾ? ಐದು ಗಂಟೆ ಟೈಮ್ ಇವಾಗ ಬಂದವನು. ನಾವು ಹೇಳಿದ್ದು ಬೆಳಗ್ಗೆ ಬಾ ಅಂತ, ಇವರು ಪ್ರಸಾದನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಇವಾಗ ಬಂದವನೇ ಸುಸ್ತಾಗಿ. ಕಾರ್ ಸರ್ವಿಸಿಗೆ ಕೊಡ್ತೀನಿ, ಸರ್ವಿಸ್ ಅಂದರೆ ವಾಶ್ ಮಾಡ್ಸೋಕೆ ಕೊಡ್ತೀನಿ ಅಂತ ಹೇಳಿದ್ದ.
ವಾಶ್
ವಾಶ್ ಮಾಡಿಸ್ಕೊಬರಪ್ಪ, ತುಂಬ ಗಲೀಜಾಗಿದೆ, ಒಳಗೆ ಆಗಲಿ ಹೊರಗಾಗಲಿ ಅಂತ ಹೇಳಿದ್ದ. ಇವಾಗ ಬಂದವನು. ಇನ್ನು ಪ್ರಸಾದ ತಂದಾನೆ. ನಾನು ಹೇಳ್ತು ಬರ್ತಾ ತಗೋಬಾರೋ ಅಂತ ಹೇಳಿ ತಂದಾನೆ ಫೈನಲಿ. ಹ್ಞೂ ಪ್ರಸಾದ ಕುಡಿಯೋ ಭಾಗ್ಯ ಸಿಕ್ತು. ನಮ್ಮದು ಯಾರೋ ಕರ್ಕೊಂಡು ಹೋಗೋರು ಇರಲಿಲ್ಲ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು. ಇನ್ನೂ ಇತ್ತ ರಶ್ ಆಯ್ತಾ ಎಲ್ಲ ಮುಗೀತಾ?
ಮುಗೀತೆಲ್ಲ. ಸಂಜೆ ಮತ್ತೆ
ಸ್ನಾ
ಸಂಜೆ ಪುಳಿಯೋಗರೆ.
ಹ್ಞೂ ಮತ್ತೆನಾ?
ಹ್ಞೂ, ಇದು ಸ್ಪೆಷಲ್, ಇದು ಪಾಂಕ.
ಏನು ಹಾಕಿದಾರೆ ಅದ್ರಲ್ಲಿ? ಮತ್ತೆ ಜಾಸ್ತಿ ಬರುತ್ತಾನೆ ಜಾಸ್ತಿ.
ಹಾಂ, ಎಲ್ಲ ಕೊಟ್ಟು ಖಾಲಿ ಆಗಿತ್ತು. ನಾವು ಲಾಸ್ಟಿಗೆ ಎತ್ತಿಟ್ಟಿದ್ದು ಸ್ವಲ್ಪ ತೊಗೊಂಬಂದೆ.
ಹ್ಮ್ ಕರ್ಬೂಜ ಹಣ್ಣು ಹಾಕಿರಂಗಿದ್ದಾರೆ,
ಎಲ್ಲ ಅದು ಬೆಲ್ಲ ಅಚ್ಚಿಂದು ಎಲ್ಲ ಚೆನ್ನಾಗಿ ಕುಟ್ಟಿ ಸ್ಪೆಷಲಾಗಿ ಮಾಡಿದ್ರು.
ಸ್ಪೆಷಲ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ರಿಗೂ ಪ್ರಸಾದ ಸಿಕ್ತು.
ಆ್ಯಂಡ್ ಬಾಯಿಗೆ ಸಿಗುತ್ತೆ ನಿನಗೆ ಅಲ್ಲಿ ನೋಡಲ್ಲಿ, ಅಲ್ಲಿ ಬಾಟ್ಲಲ್ಲಿ ಅಲ್ಲಿ ಮೇಲೆ ಅಂಟ್ಕೊಂಡೈತೆ ನೋಡಿ ಲೇಬಲ್.
ಗೊತ್ತು ಗೊತ್ತು, ಸಿಕ್ತು ಸಿಕ್ತು ಸಿಕ್ತು, ಅದಕ್ಕೆ ಹೇಳ್ತಾ ಇರೋದು. ಹ್ಮ್ ಏಲಕ್ಕಿ, ಬೆಲ್ಲ, ಕರ್ಬೂಜದ ಹಣ್ಣು ಎಲ್ಲ ಇದೆ. ಖುಷಿ ಮಲ್ಕಂಡ್ಲಾ?
ಇಲ್ಲ, ಇದ್ದಾಳೆ
ಖುಷಿ ಬೇಟ
ಅವಳ ಪಾಡಿಗೆ ಅವಳು ರೆಸ್ಟ್ ಮಾಡ್ತಾ ಇದ್ದಾಳೆ.
ಎಷ್ಟು ಎಷ್ಟು ಇದು ಹಿಂಗೆಲ್ಲ ತೋರಿಸ್ಬಾರ್ದು ಕಣೆ ಖುಷಿ ಅಮ್ಮ, ಹಿಂಗೆ ಆರಾಮಾಗಿ ತಗೊಳ್ಳೆ. ಜ್ಯೂಸು ಜ್ಯೂಸ್ ತಗೋ, ಜ್ಯೂಸ್ ತಗೊಳಪ್ಪ.
ನಾಟಕ.
ಇದ್ದೇ ಬಂದಿದೆ ಜ್ಯೂಸ್ ಜ್ಯೂಸ್ ಜ್ಯೂಸು ಇಲ್ಲಿ ನೋಡಿ. ಸೊ ಓಕೆ ಬನ್ನಿ. ಇವಾಗ ಒಬ್ರು ಒಬ್ರು ಬರ್ತಾವ್ರೆ, ಇನ್ನು ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ಹೆಂಗೆ ಹೋಗುತ್ತೆ ಏನು ಎತ್ತ ಅಂತ
ಆಶಾಕ್ಕ ಬಸ್ ಹತ್ತಿದ್ದಾರೆ.
ಬಸ್ ಆಶಾ ಹಾಂ ಬಸ್ ಕರ್ಕೊಬರ್ಬೇಕಾ ಹೇಳಿದ್ಲ, ಫೋನ್ ಮಾಡಿದ್ಲ ಎಷ್ಟೊತ್ತಲ್ಲಿ?
ನಂಗೆ ಮಾಡಿಲ್ಲ, ಚಾಂದಿಗೆ ಮಾಡ್ದ ಕೇಳ್ದೆ.
ಹಾಂ ಹೌದಾ, ಚಾಂದಿ ಬಂದಿದ್ದಾಳಾ? ಹೌದಾ, ಹ್ಞೂ ಚಾಂದಿ ಬಂದಿದ್ದಾಳೆ. ಶಿಲ್ಪನೂ ಬರಬೇಕಾಯ್ತು, ಆದರೆ ಶಿಲ್ಪ ಏನೋ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಬರಲಿಲ್ಲ. ಇಲ್ಲಾಂದರೆ ಅವಳು ಬಂದಿರ್ತಿದ್ಲು. ಏನೋ ಗೊತ್ತಿಲ್ಲ ಯಾರ್ಯಾರು ಬರ್ತಾರೆ ಏನೋ ಅನ್ನೋದು ಗೊತ್ತಿಲ್ಲ. ಸೊ ಎಲ್ಲರೂ ಸೇರ್ಕೊ ಸೇರ್ಕೊಂಡ್ರೆ ಒಂಥರ ಚೆನ್ನಾಗಿತ್ತು. ಇವಾಗ ಅಮ್ಮ ಮನೆ ಹೊಸ ಮನೆ ಆದ್ಮೇಲೆ ಈ ಥರ ಆಲ್ಟ್ರೇಷನ್ ಎಲ್ಲ ಆದಮೇಲೆ ಫಸ್ಟ್ನೇ ಹಬ್ಬ, ಮೊದಲನೇ ಹಬ್ಬ ಎಲ್ಲರೂ ಸೇರ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ನೋಡಿ ಯಾರ್ಯಾರು ಬರ್ತಾರೆ ಏನೇ ಅಂತ ಅನ್ನೋದನ್ನ ವ್ಲಾಗಲ್ಲಿ ಹೇಳ್ತೀನಿ. ನನ್ನ ಜೊತೆಗೆ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಊಟ ಇರುತ್ತೆ, ಎಲ್ಲ ಹೋಗ್ಬೇಕು. ಜೊತೆ ಸೋಮ್ ಕೂಡ ಹೊರಟಿದ್ದಾರೆ ಇವಾಗ, ಇದು ಬೆಂಗಳೂರಿಂದ ಇವಾಗ ಹೊರಟಿದ್ದಾರೆ ಅವ್ರನ್ನು. ರಿಷಿನೂ ಬೆಂಗಳೂರಿಗೆ ಹೋಗಿದ್ದಾನೆ, ಅವನು ಬೆಂಗಳೂರಿಂದ ಬರ್ತಿದ್ದಾನೆ ವಾಪಸ್ಸು, ಅದಕ್ಕೋಸ್ಕರ. ಸೊ ಇಲ್ಲಿ ನಮ್ಮ ಹುಡುಗಿ ಹಿಂದೆಗಡೆ ಹಿಂಗೆ ಕೈ ಕೊಟ್ಕೊಂಡು ಹೋಗ್ಕೊಂಡು ನೋಡಿದ್ರು ನೋಡಿ ಮಲ್ಕೊಳ್ಳವ. ಜೋಜಲಾಲಿ ಜೋಜಲಾಲಿ ಅದ್ರ ಜೊತೆಗೆ ಇನ್ನೊಂದು ಹೇಳಿಲ್ಲ, ನಮ್ಮ ಗಾನು ಹೇಳಿ ಅಲ್ಲೂ ಬಿಡ್ತೀವಿ, ಅಲ್ಲೂ ಜಗ್ನೆ ತಗೊಂಡವ್ರೆ. ಗಾನುಗೆ ಹೊಸ ಸೈಕಲ್ಲು, ಅವಳಿಗೆ ಸೈಕಲ್ ಬೇಕು ಸೈಕಲ್ ಬೇಕು ಅಂತ ಹಠ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಂದು ಹೊಸ ಸೈಕಲ್ ಬಂದಿದೆ ಇವಾಗ ಓಡ್ಸೋಕ್ಕೆ. ಇನ್ನು ಓಡ್ಸೋಕೆ ಬರಲ್ಲ, ಅದಕ್ಕೆ ಸೈಡ್ ಗೀಡೆಲ್ಲ ವೀಲು ಏನಿದೆ ಸಪೋರ್ಟ್ ವೀಲು ಅದೆಲ್ಲ ಇದೆ. ಹಂಗೆ ಬಾ ಒಳಗೆ ಇನ್ನೊಂದು ಏನೋ ತೋರಿಸ್ಬೇಕು, ಮೇನ್ ಇಂಪಾರ್ಟೆಂಟ್ ತೋರಿಸ್ತೀನಿ ಬನ್ನಿ. ಟನ್ ಟಡಾನ್ ಟಡಡಡಾನ್. ಏನಿದು ಕರೆಂಟ್ ಇಲ್ಲ, ಸಾರಿ. ವಾಷಿಂಗ್ ಮಿಷಿನ್ ಎಲ್ಲರೂ ಹೇಳ್ತಾ ಇದ್ವಿ, ಅಮ್ಮ ಅಮ್ಮಂಗೆ ಒಂದು ವಾಷಿಂಗ್ ಮಿಷಿನ್ ಇದು ಮಾಡ್ಕೊಡಿ ನಿಖಿತಾ, ಬಟ್ಟೆ ವಾಶ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಅದರಿಂದ ಇವಾಗ ಒಂದು ವಾಷಿಂಗ್ ಮಿಷಿನ್ ಬಂದಿದೆ ಮನೆಗೆ, ನೋಡ್ಬೋದು. ಇವಾಗ ಬಟ್ಟೆ ವಾಶ್ ಮಾಡೋಕೆ ಹಾಕಿದ್ದೆ ಬೆಳಗ್ಗೆ, ನಾನು ಒಣಗಾಕಿಲ್ಲ. ದೇವ್ರ ಮೆರವಣಿಗೆ ಹೋದ್ಮೇಲೆ, ಅದ್ರ ನಾನು ಪೂಜೆ ಮಾಡ್ದೆ, ದೇವ್ರ ಮೆರವಣಿಗೆ ಹೋದ್ಮೇಲೆ ಆಮೇಲೆ ಪೂಜೆ ಮಾಡಿಸಿ ಆಮೇಲೆ ಬಟ್ಟೆ ಒಣಗಾಕೋಣ ಅಂತ ಅನ್ಕೊಂಡೆ. ಸೊ ಆಗಿದೆ. ಸ್ಯಾಮ್ಸಂಗ್ ಸೆವೆನ್ ಲೀಟರ್ದು ಇದು. ಪ್ರೈಸ್ ಕಂಪೇರ್ ಮಾಡಕ್ ಹೋದ್ರೆ ಪ್ರೈಸ್ ಹೋದ್ರೆ ಡ್ರೈ ಆಗಿದೆ ಬಟ್ಟೆ ಎಲ್ಲ. ಪ್ರೈಸ್ ಬಂದ್ಬಿಟ್ಟು ಹಿಂಗ್ ಬಾ ಚಿನ್ನೊಂದು. ಹಾಂ, ಪ್ರೈಸ್ ಹೋದ್ರೆ ಎಷ್ಟು thirty five thousand thirty six thousand ಆಯಿತು. ಸ್ಯಾಮ್ಸಂಗ್ ಇದು. ಅಮ್ಮಂಗೆ ಈಸಿ ಆಗಲಿ ಅಂತ, ಯಾಕಂದ್ರೆ ಹ್ಯಾಂಡ್ ವಾಶ್ ಮಾಡೋಕ್ಕಾಗಲ್ಲ, ರಗ್ಗಳಾಗಿರ್ಬೋದು, ಅಮ್ಮನ ಸೀರೆಗಳು ಇದೆಲ್ಲ ಡೈಲಿ ಯೂಸ್ ಆಗ್ಬಿಡ್ತಾಯಿತ್ತು. ಆದರೂ ಅದೆಲ್ಲ ಹಿಂಡ್ಬೇಕಾದಾಗ ಇದು ಟ್ವಿಸ್ಟ್ ಆಗ್ಬಿಟ್ರೆ ಕಷ್ಟ. ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು, ಒಂದು ಟೈಮ್ ನೋಡ್ಕೊಂಡು ತಗೊಳ್ಳೋಣ ಅಂತ ಇದ್ವಿ. ಸೊ ಇವಾಗ ಫೈನಲಿ ಬಂತು ವಾಷಿಂಗ್ ಮಿಷಿನ್ ಮನೆಗೆ. ಸೂಪರ್ ಅಲ್ವಾ? ಮಮ್ಮಿ ಕೊಡ್ಲಾ?
ಏನಮ್ಮ ಬೇಡ, ಅದಕ್ಕೇನು ಕವರ್ ಬೇಡ.
ಪಾನ್ಕ ಹಾ, ಕರೆಂಟ್ ಇಲ್ಲಿ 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 ಇಲ್ಲಿತ್ತು. ಹಾ, ಇದ್ರ ಕವರ್. ಮಮ್ಮಿ ವಾಷಿಂಗ್ ಮಿಷಿನ್ ಬಂದ್ಮೇಲೆ ಏನ್ ಅನಿಸ್ತಾ ಇದೆ ಮಮ್ಮಿ? ಈ ಕಡೆ ಬಾ ಮಮ್ಮಿ, ಬೆಳಕಿಗೆ ಕತ್ಲೆ ಇದೆ. ನಮ್ಮ ಮಮ್ಮಿ ಹತ್ರ ಕೇಳೋಣ.
ಹಾಂ, ವಾಷಿಂಗ್ ಮಿಷಿನ್ ಬಟ್ಟೆ ಸಣ್ಣ ಬಟ್ಟೆ ತೊಳೆಯೋಕೆ ಏನು ಅನ್ಸಲ್ಲ, ಸಣ್ಣ ಬಟ್ಟೆ ತೊಳೆಯೋದಕ್ಕೇನು ಅನ್ಸಲ್ಲ.
ಕಣ್ಣತ್ರ ತಕ್ಕ
ಈ ಬೆಡ್ಶೀಟ್ಗಳು ಅವು ಇವು ತೊಳೆಯಾಗ ಯಾಕಪ್ಪ ಬೇಕು ಅನ್ಸೋದಷ್ಟೇ. ಈಗ ವಾಷಿಂಗ್ ಮಿಷಿನ್ ಬೆಡ್ಶೀಟ್ಗಳು ಹಾಕ್ತಾ ಇರ್ಬೋದು ವಾರಕ್ಕೆ, ಹಾಸಿಗೆ ಕವರು ಅವು ಇವು.
ಅಷ್ಟೇ.
ಇಲ್ಲಾಂದರೆ ತೊಳೆಯೋಕ್ಕಾಗಲ್ಲ. ಸಣ್ಣವಾದರೆ ಒಕ್ಕಂತೀನಿ, ದೊಡ್ಡವಾದರೆ ಒಗೆಯೋಕ್ಕಾಗಲ್ಲ. ಅದೇ ವಾರಕ್ಕೊಂದ್ಸಲಿ ರಗ್ಗಳು ಅವು ಇವು ಹಾಕ್ತೀನಿ, ಚಿಕ್ಕವು ಮಾತ್ರ ಕೈಯಲ್ಲೇ ಒಕ್ಕಂತೀನಿ.
ನಮ್ಮಮ್ಮಗೆ ಹ್ಯಾಂಡ್ ವಾಶೇ ಇಷ್ಟ ವಾಷಿಂಗ್ ಮಿಷಿನ್ಗಿನ. ಆದ್ರೂ ಏನ್ ಮಾಡೋದು, ವಿಧಿ ಇಲ್ವಲ್ಲ ಕೆಲವೊಂದು ಟೈಮ್, ಅದಕ್ಕೋಸ್ಕರ. ಒಟ್ಟಲ್ಲಿ ಹ್ಯಾಪಿಯಾ ವಾಷಿಂಗ್ ಮಿಷಿನ್ ಬಂದಿದ್ದು?
ಓ ಖುಷಿ ಹೊಸ ಓ
ಖುಷಿ, ಎಲ್ಲ ಸಾಮಾನು ಬಂದಂಗಾಯ್ತು ಅಂತ ಖುಷಿ. ಅದೊಂದು ಬೇಕು, ಬೇಡ ಇಷ್ಟ ಇಲ್ಲದೆ ಹೋದ್ರು ಅದೇನೋ ಖುಷಿ, ಒಂದು ವಾಷಿಂಗ್ ಮಿಷಿನ್ ಇರ್ಬೇಕು ಮನೆಯಲ್ಲಿ ಅನ್ನೋದೊಂದು ಇತ್ತು, ಅದೊಂದು ಬಂದಾಗ
ಎಲ್ಲ ಬಂದವರೆಲ್ಲ ಕೇಳೋರು, ಈಗ ಇಷ್ಟೆಲ್ಲ ಮಾಡ್ತಿರೋ ಒಂದು ವಾಷಿಂಗ್ ಮಿಷಿನ್ ತಂದ್ಕೊಳಕ್ಕಾಗಲ್ವಾ ಅಂತ.
ಹೌದು
ನಮ್ಮ ಹುಡುಗಿ ಜನವರಿಗೆ ಬಂದು ತಕ್ಕೊಡ್ತೀನಿ ಅಂದಿದ್ದಾಳೆ ಅಂತಂತಂದೆ. ಹಂಗೆ ಹೊಸ ವರ್ಷಕ್ಕೆ ಹೊಸ ಬಂದು ಬಂದು
ಹೊಸದು ಐಟಮ್ ಬಂತು ಮನೆಗೆ.
ಇವಾಗ ಕಂಪ್ಲೀಟ್ ಅನ್ನ ಇನ್ನೂ ಒಂದು ಕೆಲಸ ಇದೆ ಬ್ಯಾಲೆನ್ಸ್, ಅದೆಲ್ಲ ಕಟ್ಟಬೇಕು, ಇಲ್ಲೆಲ್ಲ ಸಮ ಮಾಡಿಸ್ಬೇಕು.
ಹ್ಞೂ
ಅದೆಲ್ಲ ನಿಧಾನಕ್ಕೆ ಮಾಡಿಸ್ಕೊಂಡ್ರಾಗುತ್ತೆ ಅಂತ ಎಲ್ಲ ಒಂದೊಂದೇ ಒಂದ್ಸರಿ ಆಗೋದಿಲ್ಲ, ಇವರು ಸುಸ್ತಾಗ್ಬಿಡ್ತಾರೆ ನಿಂತ್ಕೊಂಡು ನಿಂತ್ಕೊಂಡು ಮಾಡ್ಸೋಕ್ಕೆ. ನಿಧಾನಕ್ಕೆ ಮಾಡಿಸ್ಕೊಂಡ್ರಾಯ್ತು ಒಂದೊಂದೇ ಅಂತ ಹೇಳ್ಕೊಂಡು ಸುಮ್ಮನೆ ಇದೀವಿ.
ಏನು ಫಂಕ್ಷನ್ಗಳಿಲ್ವಲ್ಲ, ನಿಧಾನಕ್ಕೆ ಮಾಡಿಸ್ಕೊಂಡ್ರೆ ಆಯ್ತಲ್ಲ.
ಇವಾಗ ನೋಡಿ ಎಲ್ಲ ಯಾರು ಬಂದ್ರೆ ಇಲ್ಲೇ ನಿಂತ್ಕೊಂಡು ಎಲ್ಲ ಇಲ್ಲೇ ಇಲ್ಲೇ ಮಾಡ್ಕೊತೀವಿ ಏನೇ ಇದ್ರು. ನೋಡೋಣ, ಅದು ಗೊತ್ತಾಗುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲರೂ ಹಬ್ಬ ನನ್ನ ಜೊತೆಗೆ ಎಲ್ಲ ಯಾರ್ಯಾರು ಬರ್ತಾರೆ, ಏನೇನು ಅಡುಗೆಗಳು ಅನ್ನೋದು ನೆಕ್ಸ್ಟ್ ವ್ಲಾಗ್.
ಹ್ಞೂ
ಇವತ್ತು ಏನಿರು ಸ್ವೀಟ್ ವೆಜ್ ವೆಜ್ ಅಷ್ಟೇ ಅಷ್ಟೇ.
ಮತ್ತೆ ಇವತ್ತೆಲ್ಲ ಸ್ವೀಟು.
ಸೊ ಓಕೆ, ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ ನನ್ನ ಮೊಮ್ಮಗ.
ನನ್ನ ತಮ್ಮ ನೋಡಿ <laughs> ಜಿಂಗ್ ಜಿಂಗ್ ಮಲ್ಕೊಂಡೈತೆ ಮಮ್ಮಿ. ಇವಾಗ ಹೋದ್ರೆ ಸರ್ವಿಸ್ ಮಾಡ್ಕೊಡ್ತಾರಪ್ಪ? ಮಾಡ್ಕೊಡ್ತಾರಾ? ಹ್ಞೂ, ಹಂಗಿದ್ರೆ ಓಕೆ. ಎಷ್ಟೊತ್ತಾಗುತ್ತೆ?
ಒಂದು ಒಂದೂವರೆ ಗಂಟೆ ಬೇಕು, ಡಿಪೆಂಡ್ಸ್. ಕಾರ್ ಒಂದು ಎರಡು ಕಾರ್ ಇದ್ದರೆ ಲೇಟ್ ಆಗುತ್ತೆ.
ಫೋನ್ ಮಾಡಿ ಕೇಳ್ಕೊಬೇಕಾಯ್ತು ಹಂಗೆ. ಇಲ್ವಾ? ತಗೋ, ಯಾವುದಕ್ಕೂ ಬೇಕಾಗುತ್ತಲ್ವ? ಹಾಂ ಸರಿ, ಓಕೆ.
ಯೂಶಲಿ ಇವತ್ತೇನು ರಶ್ ಇರಲ್ಲ.
ಇವಾಗ ಕಾರ್ ತೊಗೊಂಡೋಗಿ ಸರ್ವೀಸ್ ಸರ್ವೀಸ್ ಅಲ್ಲ ಸಾರಿ ವಾಶ್ ವಾಶ್ ಮಾಡಿಸ್ಕೊಂಡು ಬರ್ತಾನೆ.
ವಾಶ್ ಮಾಡಿಸ್ಕೊ.
ದರ್ಶು ಎಲ್ಲಿ?
ಡ್ಯೂಟಿ
ದರ್ಶುಗೆ ನಾನು ಹೂವಿನ ಹಾರ ಹೇಳಿದ್ದೆ, ಆ ಥರ ಹೂವಿನ ಹಾರ ತಗೋಬಾರಪ್ಪ ನಿನ್ನೆ ತಂದಿರೋ ಥರ ಅಂತ.
ಡ್ಯೂಟಿ
ಹ್ಞೂ, ಹೇಳ್ತೀನಿ ಫೋನ್ ಮಾಡಿ.
ಬಂದಿರಲ್ವಾ?
ಹಾಂ, ಬಂದಿರ್ತಾನೆ ಅನ್ಸುತ್ತೆ.
ಬಂದಿರ್ತಾನೆ ಮನೆಗೆ.
ಹಾಂ ಹಾಂ ಮನೆ ಕಡೆ.
ಮಲ್ಕೊಂಡೈತಲ್ಲ ಅಲ್ಲೇ ಹಂಗೆ ಮಲ್ಕೊಂಬಿಟ್ರವಳೆ ಸುಬಕ್ಕ.
ಹಿಂಗೆ
ಹೆಂಗಾಗಿದೆ ರಕ್ಷಿತ್ ಲೈಫು?
ನೋಡಿ ಫ್ರೆಂಡ್ಸ್, ನಮ್ಮ ಲೈಫ್ ತುರಿಯಂಗಾಗೋಗಿದೆ.
ಅವನ ಲೈಫು ತುರಿಯಂಗಾಗ್ಬಿಟ್ಟಿದೆ ಅಂತೆ. ಕೊಬ್ಬರಿ ಒಂದು ತುರಿತಿರಕ್ಕೆ ಒಂದು ಬಿಲ್ಡಪ್ ಕೊಡ್ತವನೆ ಕೊಡ್ತವನೆ ನನ್ನ ಮಗ.
ಇವಾಗ ಹೇಳ್ತಾರೆ ಒಬ್ಬೊಬ್ರು ಕಮೆಂಟ್ಸ್ ಅಲ್ಲಿ, ಅದಕ್ಕೆ ನಾನು ಜಾಸ್ತಿ ಕ ವಿಡಿಯೋ ಎಲ್ಲ ಬರ್ತಿಲ್ಲ ಫ್ರೆಂಡ್ಸ್.
ಹ್ಮ್
ನಾನು
ಇವಾಗ ನನ್ನ ಮುದ್ದು ಮಗಳು ಇವಾಗ ಐದು ದೀಪ ಹಚ್ಬೇಕಲ್ಲ, ಸೊ ಕೇಳಿದೆ ಅಮ್ಮಂಗೆ ದೀಪ ಇದೆಯಾ ಅಂತ, ಇದೆ ಅಂತ ಹೇಳಿದ್ರು. ಅದಕ್ಕೆ ಇವಾಗ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ತಾ ಇದ್ದಾಳೆ ನನ್ನ ಮಗಳೇ. ಇವಾಗ ದೀಪ ಹಚ್ಚಿ ಇಡ್ತಾಳೆ. ಎಲ್ಲಿಡ್ಬೇಕು ದೀಪ? ಹೊರಗಡೆನಾ? ಐದು ದೀಪನ ಒಟ್ಟಿಗೆ ಇಡಬೇಕಾ, ಸಿಂಗಲ್ ಸಿಂಗಲ್ಲ?
ಹಾಂ, ಸಿಂಗಲ್.
ಸಿಂಗಲ್ ಸಿಂಗಲ್ ದೀಪಾವಳಿ ತರ ಸೇಮ್ ದೀಪಾವಳಿ ಮಾಡ್ದಂಗೆ ಮಾಡ್ಬೇಕು.
ಓಕೆ.
ಆಮೇಲೆ ಅಕ್ಕಿ ಕೊಟ್ಟು ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಅಕ್ಕಿನೂ ಸುರಿದು ಆಮೇಲೆ ತಿನ್ಬೇಕು.
ಹೌದಾ? ಓ, ಎಷ್ಟು ತಿಳ್ಕೊಂಡಿದ್ದಾಳೆ, ನನಗೆ ಗೊತ್ತಿಲ್ಲ ಇದೆಲ್ಲ.
ಅಡುಗೆಗೆ ಹಾಕಿ ಹೇಳಿದ್ದೆ.
ಹೌದಾ?
ಓ ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ ವುಮನ್ ಬಂದ್ರು business woman laptop ಹಿಡ್ಕೊಂಡು
Oh my god, oh my. ಅಲ್ಲಿಂದಲೇ ಲ್ಯಾಪ್ಟಾಪ್ ಹಿಡ್ಕೊ ಬರ್ತಾ ಇದೆಯಲ್ಲೇ.
ಬಿಸ್ನೆಸ್ ವುಮನ್ ಬಿಸ್ನೆಸ್ ವುಮನ್
ಯಾರು
ಯಾಕೆ
ಬಂದ ಇವಾಗ?
ಅಷ್ಟು ಬೇಗ?
ಅಲ್ಲ, ಬಿಸ್ನೆಸ್ ವುಮೆನ್ ತರನೇ ಬಂದಿದೆ ಸ್ಟೈಲ್. ಹೌದಾ? ಚೆನ್ನಾಗಿದೆ ಅಲ್ಲ? ವೇಲ್ ಸಖತ್ತಾಗಿದೆ. ವೇಲಿಂದಾನೇ ಇದು ವೇಲಿಂದಾನೇ ಇದು ಇದಾಗಿರೋದು. ಲುಕ್ ಇದೆ, ತಗೋ, ಬೇಕಾಗತ್ತೆ. ದೇವಸ್ಥಾನ ಸಿಂಪಲ್ ಹೋಗ್ಬೇಕಾದ್ರೆ ಸ ಕ್ಲಾತು ಅಷ್ಟೇ. ಹಾಂ, ಕ್ರೇಪ್ ಅಲ್ಲ, ಕಾಟನ್, ಕಾಟನ್ ಟೈಪು. ಸುಕ್ಕಾಗಲ್ಲ, ವಾಶ್ ಮಾಡಿದ್ರೆ ಕಲರ್ ಹೋಗಲ್ಲ. ಹೈಲೈಟಾಗಿ ಕಾಣಿಸುತ್ತೆ ಗೊತ್ತಾ?
ತಗೊಂತೀನಿ.
ನೋಡಿ ಫ್ರೆಂಡ್ಸ್, ನಾವು ಹೈಲೈಟಾಗಿ ಕಾಣಿಸ್ತಾ ಇದ್ದೀವಿ.
ದೇಶ ಇಲ್ಲೇ ಮೆರವಣಿಗೆ ಆಯ್ತಲ್ಲ.
ನಾನು ಹಿಂಗಿನ ಕೈ ಹಿಂಗೆ ಅಂತ ಇದ್ದೀನ, ನೀವು ಹೋಯ್ತಾನೆ
ಡಯಾಲಿಸಿಸ್ ಮಾಡ್ಸಕ್ಕೆ ನಾಡಿದಾಗಲ್ಲ ಅಂತ ಇವೆಲ್ಲ ಕಾಲು ಉತ್ಕೊಬಿಟ್ಟಿತ್ತಲ್ಲ ನಿನ್ನೆಲ್ಲ.
ಆ ಬಾಡಿಗೆ ಇಲ್ಲಿ ಬರೀ
ಓಕೆ ಫ್ರೆಂಡ್ಸ್, ನಮ್ಮ ಚಾಂದಿನಿ ಬಂದ್ಲು ಇವಾಗ ಹಬ್ಬಕ್ಕೆ. ಬರ್ತಿದ್ದಂಗೆ ಲ್ಯಾಪ್ಟಾಪ್ ಇಟ್ಕೊಂಬಂದವಳೆ. ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಭದ್ರಾವತಿಲಿ ಇವಾಗ ಬಂದಿದ್ದಾಳೆ. ಟೈಮ್ ಆರು ಮುಕ್ಕಾಲು.
ಹ್ಮ್ ಅಂದ್ಬಿಟ್ಟು ಆಮೇಲೆ
ನಾನಿನ್ ಬರಲೇನೋ ಅನ್ಕೊಂಡೆ, ಅಂದರೆ ನಾನು ಅನ್ಕೊಂಡೆ ಇವಾಗ ಲಾಗಿನ್ ಅಲ್ವಾ. ನನ್ನ ಫ್ರೆಂಡು ಕಾರ್ಸ್ ಅಲ್ಲ ಫ್ರೆಂಡ್ ನನ್ನ ಫ್ರೆಂಡ್ ಅಂತೀನಿ, ನನ್ನ ತಮ್ಮ ಕಾರ್ ಸರ್ವಿಸ್ ಮಾಡಿಸ್ಕೊಂಬಂದ. ಚೆಕ್ ಮಾಡ್ಬೇಕು ಇವಾಗ ಹೆಂಗೆ ಮಾಡಿಸ್ಕೊಂಬಂದಿದ್ದಾನೆ ಅಂತ. ಎಷ್ಟು? ಫೋರ್ ಫಿಫ್ಟಿನ ಫೈವ್ ಫಿಫ್ಟಿನಾ? Five fifty. ಕತ್ಲೆ ಕತ್ಲೆ. ಅಲ್ಲೊಂದು ನಮ್ಮ ನುಗ್ಗೆಕಾಯಿ ಮರದ ಎಲೆ ಇದೆ ಫ್ರೆಂಡ್ಸ್, ಕ್ಲೀನ್ ಮಾಡಿಲ್ಲ ಸರಿಯಾಗಿ. ಮಾಮ ಕರ್ಕೊ ಬರ್ತೀನಿ ಅಂದೆ, ನಿಮ್ಮ ಸೋಮಮ್ಮ ಕರ್ಕೊ ಬರ್ತೀನಿ.
ಮಾಮಂಗೆ ಗಾಡಿ ಕೊಟ್ಬಿಡ್ತೀನಿ, ಗಾಡಿ ಕೊಟ್ಬಿಡ್ತೀನಿ ಮಾಮ.
ಹಾ, ಯಾರಿಗೆ ಕೊಟ್ಬಿಡ್ತೀಯಾ? ಹಾಂ ಹಾಂ, ಹಿಂಗೆಲ್ಲ ಮಾಡ್ತೀಯಾ ನೀನು? ಹ್ಞೂ ಓಕೆ, ಬಾ ಒಳಗೆ.
ಅದು ಅಲ್ಲಿ ಮಾಮ ವಾಟರ್ ವಾಶ್ ಮಾಡಿಸ್ಬೇಡ ಅಂತ ಇಂಜಿನ್ ಹತ್ರ, ಅದಕ್ಕೆ ಜಸ್ಟ್ ಏರ್ ಓಡಿಸಿದ್ದು, ವಾಶ್ ಆಗ.
ಹಾಂ, ಹೌದಾ ಹೌದಾ?
ಇಡು ಒಂದಲ್ಲಿ ಇಟ್ಟ ಇಲ್ಲಿ ಬಾ, ಇಲ್ಲಿ ಇಲ್ಲೆರಡು ಇಡು.
ಅಲ್ಲೇ.
ಅಲ್ಲಿಡು, ಅಲ್ಲಿ ಒಂದು ಈ ಪಿಲ್ಲರ್ ಮೇಲೆ ಒಂದು ಆ ಪಿಲ್ಲರ್ ಮೇಲೆ ಇಡು.
ಮೋದಿ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ನಾನು ಕಟ್ಸೋ ದಿನಾನೇ ಮತ್ತೆ ಬರೋದು ಅಂತ ಹೇಳ್ಕೊಂಡು ಹೋಗಿದ್ದೀನಿ.
ಹ್ಞೂ.
ಹಲೋ, ಹಾಂ, ನೀ ಎಲ್ಲಿದ್ಯಾ?
ನಾ ಚಾಂದಿ ಏನೋ ರಜಾ ಹಾಕ್ಬಿಟ್ಟವಳೆ. ಫ್ರೆಂಡ್ಸ್, ಇವಾಗ ತಂಬಿಟ್ಟಿಗೆ ಇವಾಗ್ಲೇನೆ ಎಲ್ಲ ರೆಡಿ ಮಾಡ್ಬಿಡ್ತಾ ಇದೀವಿ. ಇವಾಗ ಇಲ್ಲಿ ಎಳ್ಳು ಮತ್ತೆ ಇಂಥ ಹುರ್ಗಡ್ಲೆ. ಮಮ್ಮಿ ಏಲಕ್ಕಿ ಕಾಯಿ ಇನ್ ಬೆಲ್ಲಕ್ಕೆ ಹಾಕ್ತೀರಾ?
ಎಲ್ಲ ಹಾಕ್ತೀರ?
ಇದಕ್ಕೆ ಹಾಕಿದ್ರಾ?
ಹಾಂ, ಪುಡಿ ಮಾಡಿಬಿಟ್ಟು ಹಾಕ್ತಾರೆ.
ಏನು ಕರ್ಜಿಕಾಯಿ ಪುಡಿ ಥರ ಆಗೋಯ್ತು ಇದು ಸೇಮ್ ಅಲ್ವಾ?
ಹ್ಞೂ.
ಈ ಸರಿ ಸ್ವಲ್ಪ ಜಾಸ್ತಿ, ಯಾಕೆಂತಂದ್ರೆ ರಂಗಿನಹಳ್ಳಿಯವರೆಲ್ಲ ಬರ್ತಾರೆ ಅನ್ಸುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ವಿ. ನಮ್ಮ ಚಾಂದಿ ಮೇಡಮ್ ಅವ್ರು ಬೇರೆ ಬಂದಿದ್ದಾರೆ. ಚಾಂದಿ, ನಿಂಗೆ ತಂಬಿಟ್ಟು ಅಂದ್ರೆ ಇಷ್ಟ ಏನೇ? ಅವಳು ವರ್ಕ್ ಮಾಡ್ತಾ ಇದ್ದಾಳೆ, ಬ್ಯುಸಿ ಆಗಿದ್ದಾಳೆ.
ಇನ್ನೂ
ಇವಾಗ ನೋಡಿ ನಮ್ಮ ಐಡಿಯಾ ಏನ್ ಗೊತ್ತಾ, ಇಲ್ಲಿ ಅಕ್ಕಿ ಪುಡಿ ಮಾಡಿಸ್ಕೊ ಬಂದಾಯ್ತು. ಅಕ್ಕಿ ಹುರಿದ್ಬಿಟ್ಟು ಇದನ್ನ ಪುಡಿ ಮಾಡಿಸ್ಕೊಂಡು ಬಂದಿರೋದು. ಇನ್ನು ಇದನ್ನ ಇಲ್ಲಿ ಹಿಂಗೆ ಇದು ಒಳಕಲ್ ನಮ್ಮದು ಪುಡಿ, ಇದು ಒಂದೊಂದು ಕಡಲೆ ಬೀಜ ಹಂಗಂಗೆ ಇರ್ತಲ್ಲ ಉಂಡುಂಡೆ, ಹಂಗಂಗೆ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನ ಪುಡಿ ಮಾಡ್ರೆ ಅರ್ಧ ಅರ್ಧ ಆಗುತ್ತೆ. ಸೊ ಹಿಂಗೆ ಎಲ್ಲ ಎಲ್ಲದಕ್ಕೂ ಚೆನ್ನಾಗಿ ಸಿಗುತ್ತೆ, ಇಲ್ಲಾಂದ್ರೆ ಒಂದೊಂದೇ ಸೈಡ್ ಇರುತ್ತೆ. ಅದಕ್ಕೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಹುರ್ಗಡ್ಲೆನ ಹಂಗೇನೆ ಹಾಕ್ಬಿಡ್ತಾರೆ. ನಮ್ಗೆ ಹಂಗಂಗೆ ಹಾಕೋದು ಇಷ್ಟ ಆಗಲ್ಲ. ಅದಕ್ಕೆ ಹಿಂಗ ಹ್ಮ್ ಹಿಂಗೆ ನನಗೆ ಕೆಲಸ ಐತೆ, ಸಿಕ್ಕಾಪಟ್ಟೆ ಕೆಲಸಗಳವೆ. ಅದರಲ್ಲಿ ಇದನ್ನು ಮಾಡ್ತಾ ಇದ್ದೀನಿ. ಪಾತ್ರೆಗಳವೆ ಬೇರೆ, ಪಾತ್ರೆಗಳೊಂದಷ್ಟು ತೊಳಿಬೇಕು. ಅಮ್ಮ ಓಕೆ, ಇವಾಗ ಇಷ್ಟೇ. ಏನ್ ಗೊತ್ತಾ, ಹುರ್ಗಡ್ಲೆ, ಎಳ್ಳು, ಆಮೇಲೆ ರಶೀತು ಕೊಬ್ಬರಿ ತುರಿತಾ ಇದ್ದಾನೆ, ತುರಿತಾ ಇದ್ದ. ಇವಾಗ ಹೋಗಿ ಏನೋ ಕೆಲಸ ಮಾಡ್ಕೊಂಡ. ಇವಾಗ ಇದು ಇದೆಲ್ಲ ಮಿಕ್ಸ್ ಮಾಡಿಟ್ರೆ ಬೆಲ್ಲದ ಪಾಕ ಬೆಳಗ್ಗೆ ತೆಗೆದ್ಬಿಟ್ಟಾಗ ಮಮ್ಮಿ, ಬೆಲ್ಲದ ಪಾಕ ಬೆಳಗ್ಗೆ ತೆಗೆದು ಆಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಬಿಟ್ಟು ಹಿಂಗೆ ಉಂಡೆ ಕಟ್ಟೋದು ಇಷ್ಟೇ.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ತಂಬಿಟ್ಟೆ ತಿನ್ನೋದೊಂದು ಚಂದ. ನಾನು ವರ್ಷದಲ್ಲಿ ನಮ್ಮಮ್ಮ ಎಲ್ಲಿ ಹುಷಾರಿಲ್ದಲೆ ಇದಾಗ್ಬಿಟ್ಟಿದ್ರಲ್ಲ, ಈಗ ವರ್ಷದಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೆ ನಾನು.
ಹ್ಞೂ ಹ್ಞೂ
ಬಂದ್ಬಿಟ್ಟು ಹಾಸ್ಪಿಟ್ಲಲ್ಲಿ ನಮ್ಮ ಮಮ್ಮಿ ಕಾಯ್ತಾ, ನಮ್ಮ ನಮ್ಮ ಆಂಟಿ ನಾನು ಎಲ್ಲಾರು ಕಾಯ್ತಾ ಕೂತಿದ್ವಿ. ಬಂದಾಗ ರಾತ್ರಿ ಹನ್ನೊಂದು ಗಂಟೆ.
ಅಕ್ಕಿನೂ
ಅವಾಗ ಬಂದು
ಅಕ್ಕಿನೂ ಎಲ್ಲ ಮಿಕ್ಸ್ ಮಾಡಿದೆ.
ಮಿಕ್ಸ್ ಮಾಡ್ಲಾ, ಅವಾಗ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ದೇವಸ್ಥಾನದ ಹತ್ರ.
ಹ್ಞೂ, ಮಿಕ್ಸ್ ಮಾಡಿ.
ಇವತ್ತು ಹೋಗ್ಬೇಕು ಊಟ ಮಾಡಕ್ಕೆ. ಹೋಗಿ ಊಟ ಮಾಡ್ಕೊಂಡು ಬಂದಿದ್ವಿ. ಸೊ ಅದೊಂಥರ ಅಪ್ಪ ದೇವ್ರಾಣೆ. ನಂಗೆ ಆ್ಯಕ್ಚುಲಿ ಆಂಟಿ ಫುಲ್ಲ ಮರ್ಸ್ ಮಾಡ್ಬಿಡ, ಆಂಟಿ ಜ್ಞಾಪಕ ಬರ್ತೈತೆ ಆ್ಯಕ್ಚುಲಿ.
ಹ್ಞೂ,
ಯಾಕೆಂದರೆ ಈಗ ವರ್ಷದಲ್ಲಿ ನಮ್ಮ ಮಮ್ಮಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾ ಆಂಟಿ ಹೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಕಾಯ್ತಾ ಕುತ್ಕೊಂಡಿತ್ತು ನಾನು ಬರೋವರೆಗೂ. ಈ ಸರಿ ನೋಡ್ರಿ, ಈ ವರ್ಷ ಆಂಟಿನೇ ಇಲ್ಲ. ಆದರೆ ನಮ್ಮ ಮಮ್ಮಿ ಬೇಜಾರಪ್ಪ. ಆಂಟಿ ಬರ್ತಾಯಿತ್ತು ಯಾವಾಗಲೂ ಹಬ್ಬಕ್ಕೆ ಹಬ್ಬಕ್ಕೆ ಆಂಟಿ ಬೇಜಾರಾಗ್ತಿದೆ ಅಂತಾರೆ. ಇನ್ನೂ ಸ್ವಲ್ಪ ದಿನ ಮರೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ ನಮಗೆ ನಿಜ.
ಹ್ಞೂ ಓಕೆ, ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಟೆ. ಭುವನ್ ಕಾರ್ ಸರ್ವಿಸ್ ಮಾಡಿಸ್ಕೊಂಡು ತಂದು ಕಾರ್ ಬಿಟ್ಟು ಹೋದ. ಇವಾಗ ಸೋಮ್ನ ಕರ್ಕೊಂಬರ್ಬೇಕು. ಸೋಮ್ ಒಂಬತ್ತುವರೆಗೆ ಬರ್ತಾರೆ. ಐದೂವರೆ ಟ್ರೈನ್ ಹತ್ತಿದ್ದಾರೆ, ಶತಾಬ್ದಿ ಟ್ರೈನು. ಐದೂವರೆಗೆ ಅಂದರೆ ಒಂಬತ್ತುವರೆಗೆ ಬರ್ತಾರೆ. ಬಂದರೆ ಕರ್ಕೊಬಂದು ಮನೆಗೆ ಬಿಡ್ತಾನೆ. ಅವನು ಸ್ವಲ್ಪ ಲೇಟ್ ಆಗುತ್ತಂತೆ ಬರೋದು. ನಾನು ಹೇಳ್ದೆ ಬಾ ಅಂತ ಹೇಳಿ. ಅವರೆಲ್ಲ ಫ್ರೆಂಡ್ಸ್ ಎಲ್ಲ ಬೆಂಗಳೂರು ಹೋಗ್ತಾ ಇದಾರಂತೆ. ಅವನು ಬಸ್ಸು ಟ್ರೈನು ಹತ್ಸ ಡಿಪಾರ್ಟ್ಮೆಂಟ್ ಕೆಲಸ ತೊಗೊಂಡಿದ್ದಾರಂತೆ. ಫ್ರೆಂಡ್ಸ್ಗೆಲ್ಲ ಬಾಯ್ ಮಾಡಿಬಿಟ್ಟು ಅದಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ದ. ಸರಿ ಅಂತ ಹೇಳಿದ್ದೀನಿ. ಸೊ ಓಕೆ, ಇವಾಗ ಇಲ್ಲಿ ನೋಡಿ ಮಿಕ್ಸ್ ಮಾಡಿದಾಯ್ತು ಫುಲ್ಲು. ಇಷ್ಟೇ ಪಾಕ ಹಾಕ್ಬಿಟ್ಟು ಹಿಂಗೆ ಉಂಡೆ ಮಾಡಿ ಮಾಡಿ ಕಟ್ಟೋದು. ಈ ಸರಿ ಆರತಿ ಯಾರು ಅವರದು?
ಕೈ ಕೊಂಬ ಗಾನ.
ನನಗೆ ಈ ಸರಿ ಇಷ್ಟೇ ಆರತಿ ಫ್ರೆಂಡ್ಸ್. ನಮ್ಮನೆ ಜಾಸ್ತಿ ಆರತಿ ಇಲ್ಲ, ಪುಟ್ ಪುಟ್ಟು ಆರತಿ ಇಷ್ಟೇ ಮಾಡೋದು, ಜಾಸ್ತಿ ಮಾಡಲ್ಲ. ಯಾಕೆಂದ್ರೆ ಆ ಗಾನು ಹೊರೋ ಥರ ಇರಬೇಕು ಅಂತ. ಈ ಸರಿ ಮೊಮ್ಮಗಳು ಆರತಿ ಹೊರ್ಬೇಕು ಅಂತ ನಮ್ಮ ಮಮ್ಮಿಗೆ ತುಂಬಾ ಆಸೆ ಇತ್ತು. ಅದಕ್ಕೆ ಈ ಸರಿ ಅವಳದು ಡಿಪಾರ್ಟ್ಮೆಂಟ್. ಅಜ್ಜಿ ಮೊಮ್ಮಗಳು ಇಬ್ರು ಓದ್ತಾರೆ.
ಜಿಂಚಾಕ್ ಅಂತ ರೆಡಿಯಾಗಿ ಬಂಡಿ ಬ ಅಲ್ಲ ಬಡ್ಡಿ ಬಂಗಾರ ಬಡ್ಡಿ ಬಂಗಾರಮ್ಮ ಧನಲಕ್ಷ್ಮಿ ಅವ್ರ ಮೊಮ್ಮಗಳು
ಹಿಂಗ್ ಚಾಕ್ ನಾಳೆ ರೆಡಿಯಾಗಿ ಬರ್ತಾಳೆ ಆರತಿ ಹೊತ್ಕೊಂಡು. ಚಿಕ್ಕ ಬಂಗಾರಮ್ಮ.
ಚಿಕ್ಕ ಬಂಗಾರಮ್ಮ.
ಹ್ಮ್
ಓಕೆ ಫ್ರೆಂಡ್ಸ್, ಕಳ್ಸಾದ್ಮೇಲೆ ಸಿಗ್ತೀನಿ.
ಓಕೆ.
ರಕ್ಷಿತ್ ಅಂತೂ ಕೊಬ್ಬರಿ ತುರಿದು ತುರಿದು ಸಾಕಾಗ್ಬಿಟ್ಟ. ಅದಕ್ಕೆ ನಾನೇ ತುರಿತೀನಿ ಕೊಡಪ್ಪ ಅಂದ್ಬಿಟ್ಟು ನಾನೇ ಒಂದಷ್ಟು ಕೊಬ್ಬರಿ ಎಲ್ಲ ತುರಿದೆ. ಅವನು ಒಂದು ಒಂದೂವರೆ ಅಷ್ಟೇ ತುರಿಯೋಕ್ಕಾಗಿದ್ದು, ಇದು ಜಾಸ್ತಿ ಬೇಕಾಗಿತ್ತು. ನಮ್ಮಮ್ಮ ಈ ಸರಿ ಎಲ್ರಿಗೂ ಹಬ್ಬಕ್ಕೆ ಕರಿತೀನಿ, ಎಲ್ರಿಗೂ ಹಬ್ಬಕ್ಕೆ ಕರಿತೀನಿ, ತುಂಬ ವರ್ಷಗಳಾಗಿದೆ ಎಲ್ಲರೂ ಹಬ್ಬಕ್ಕೆ ಸೇರಿ ಅಂದ್ಬಿಟ್ಟು ಎಲ್ಲರೂ ಕರೆದಿದ್ರು. ಹಾಗಿದ್ದಾಗ ಎಲ್ರಿಗೂ ತಂಬಿಟ್ಟು ಕೊಟ್ಟು ಕಳಿಸ್ಬೇಕಲ್ಲ, ಅದಕ್ಕೆ. ಸೊ ಇನ್ನು ಸೋಮ್ ಕೂಡ ಬಂದರು ಕೂಡ ಇವಾಗ ಖುಷಿ ನೋಡಿ.
ಯಾರು ಖುಷಿಮಾ? ಯಾರು ಖುಷಿಮಾ?
ನೋಡು
ಬಾಯ್ ಬಾಯ್ ಖುಷಿ ಪಪ್ಪನ ಹೋಗ್ತಿದ್ದೀರಾ?
ಎಲ್ಲರೂ ನೋಡಿ ಖುಷಿ.
ಬಾಯ್ ಬಾಯ್.
ಅಮ್ಮ ಕರಿಯೋಗು.
ಯಾರು ನೋಡೋಗ್ರಿ? ಸೋಮ್ ಬಂದಿದ್ದಾರೆ, ಕೂಕ್ ಅಂತ ಇದ್ದಾರೆ. ಅಲ್ಲಿ ನೋಡಿ ಅವಳು ಎಕ್ಸೈಟ್ಮೆಂಟ್ ನೋಡಿ, ಅಲ್ಲಿ ಸ್ವಲ್ಪ ನೋಡಿದ್ಲು ಅಷ್ಟೇ. ಕರಿಯೋ ಪಪ್ಪ, ಕರಿಯೋಗು, ಬನ್ನಿ ಪಪ್ಪ ಅನ್ನು. ಪಪ್ಪ ಪಪ್ಪ
ಅಲ್ಲಿ ಪಪ್ಪ, ಎಲ್ಲಿ ಪಪ್ಪ?
ಎಲ್ಲಿ ಕುಟುಕ ಆಟನ್ರಿ, ಕುಕ ಅನ್ರಿ. ಅಜ್ಜಿ ಅಜ್ಜಿ, ಓ ಕತ್ಲೆ ಇದೆಯಲ್ಲ ಅದಕ್ಕೆ ಬಿಟ್ರಪ್ಪ.
ಎಲ್ಲೋದು ಎಲ್ಲೋತು?
ಅಯ್ಯೋ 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 ಅಯ್ಯೋ, ಖುಷಿ ಆಗೋಯ್ತು.
ಯಾರ ಕುಚಿ
ಅಮ್ಮ
ಕುಚಿ?
ಬಾಯ್ ಪಪ್ಪ, ಪಪ್ಪ ಬಾಯ್ ಪಪ್ಪ. ಯಾವ ಕಾಲೇಜ್ಗೆ ಹೋಗಿ ಬಂದ್ರಿ?
ಆ ಬಟ್ಟೆ ಇಟ್ಕೊಂಡು, ಆ ಬಟ್ಟೆ ಇಟ್ಕೊಂಡು.
ಹಾಯ್ ಮಾಡು ಪಪ್ಪಾಗೆ.
ಸೋಮವಾರದನ್ನೇ ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆ ಅಂತಂದರೆ ವರ್ಷ ವರ್ಷ ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ, ಅಂದರೆ ಊಟ ಇರುತ್ತೆ. ಎಲ್ಲರೂ ಅಲ್ಲಿಗೆ ಊಟಕ್ಕೆ ಹೋಗೋಣ. ಯಾರೂ ಇವತ್ತಿನ ದಿನ ಊಟ ಮಾ ಅಡುಗೆ ಮಾಡೋದಿಲ್ಲ ಊರಲ್ಲಿ. ಆದ್ದರಿಂದ ಎಲ್ಲರೂ ಇವಾಗ ಸೋಮ್ ಬರ್ತಿದ್ದಂಗೆ ಚಾಂದಿನಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಟೈಮು ಅಂದರೆ ಊಟದ ಬ್ರೇಕ್ ಇರುತ್ತಲ್ಲ, ಅದು ತಗೊಂಡು ಇವಾಗ ಇಲ್ಲಿ ದೇವಸ್ಥಾನ ಹತ್ರ ಊಟಕ್ಕೆ ಬಂದ್ವಿ. ವರ್ಷಕ್ಕೊಂದ್ಸರಿ ಎಲ್ಲ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸು ಎಲ್ಲ ಸಿಗ್ತಾರೆ ಇಲ್ಲಿ. ಈ ಸರಿ ಭುವನ್, ರಿಷಿ ಎಲ್ಲರನ್ನೂ ಕರ್ಕೊಂಡು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿರೋದು. ಇನ್ನು ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲು, ಮಾತಾಡ್ಸಿದ್ಲು. ನನ್ನ ಜೊತೆಗೆ ಅವತ್ತೇನೋ ಗೊತ್ತಿಲ್ಲ, ಅವಳು ಕೂಡ ಕಣ್ಣೀರು ಹಾಕ್ಬಿಟ್ಲು. ಅಂದರೆ ಆಂಟಿ ತೀರೋಗಿದ್ದು ನೆನಪಿಸ್ಕೊಂಡು ನಂಗೆ ತುಂಬ ಬೇಜಾರಾಯಿತು. ಯಾಕಂದರೆ ಅವಳು ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅವಳು. ಸ್ಕೂಲಿಂದ ಕಾಲೇಜ್ವರೆಗೂ ಜೊತೆಯಲ್ಲೇ ಓದಿದ್ದು. ಅವಳಿಗೆ ನಮ್ಮ ಫ್ಯಾಮಿಲಿಯವ್ರು ಪ್ರತಿಯೊಬ್ಬರು ಗೊತ್ತು. ಆದ್ದರಿಂದ ಬಾಂಡಿಂಗ್ ಇತ್ತು. ಅವಳು ಅದನ್ನು ನೆನಪು ನೆನಪಿಸ್ಕೊಂಡು ತುಂಬಾ ಅಳ್ತಾಯಿದ್ಲು. ಅಮ್ಮನೂ ಕಣ್ಣೀರು ಹಾಕಿದ್ರು ಅದನ್ನು. ಅವಳ ಕಣ್ಣೀರು ಹಾಕಿದ ತಕ್ಷಣವೇ ಅಲ್ಲಿ ರಿಷಿ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಆಮೇಲೆ ಇನ್ನೂ ಒಂದಷ್ಟು ಫ್ರೆಂಡ್ಸ್ ಎಲ್ಲ ಬಂದು, ಆಂಟ್ ಅಮ್ಮನ ಫ್ರೆಂಡ್ಸು ಎಲ್ಲರೂ ಬಂದು ಮಾತಾಡ್ಸ್ತಿದ್ರು. ಸ್ವಲ್ಪ ರಶ್ ಇತ್ತು. ಸರಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಮಾಡಿಬಿಡೋಣ ಅಂತ ಸ್ವಲ್ಪ ಜಾಗ ಎಲ್ಲ ಇಟ್ಕೊಂಡು ವೆಯ್ಟ್ ಮಾಡಿದ್ವಿ. ಒಂದು ಅರ್ಧ ಗಂಟೆ ಅಂತೂ ವೆಯ್ಟ್ ಮಾಡಿದ್ವಿ. ಆಮೇಲೆ ಬಂದು ಇವಾಗ ಊಟಕ್ಕೆ ಕೂತ್ಕೊಂಡ್ವಿ. ಜಾಗ ಇರಲಿಲ್ಲ, ಅಮ್ಮ ನಮ್ಮ ಆಪೋಸಿಟ್ ಕೂತ್ಕೊಂಡ್ರು, ನಾವು ಗಾನು ಮತ್ತು ಅಮ್ಮ. ಖುಷಿನ ರಿಷಿ ಎತ್ಕೊಂಡು ಕೂತ್ಕೊಂಡ. ಯಾಕೆಂದರೆ ಖುಷಿಗೆ ಒಂದು ಸ್ವಲ್ಪ ಊಟ ಮಾಡಿಸ್ಕೊಂಡು ಕರ್ಕೊಂಡೋಗಿದೆ, ಜಸ್ಟ್ ಒಂಚೂರು ಪ್ರಸಾದ ಮಾತ್ರ ತಿನ್ಸೋಣ ಅಂತ. ಸೊ ಊಟ ಎಲ್ಲ ಚೆನ್ನಾಗಿತ್ತು, ಎಲ್ಲ ಖುಷಿ ಖುಷಿಯಾಗಿ ಎಲ್ರೂ ಊಟ ಕೂಡ ಮಾಡಿದ್ವಿ. ಇದು ಗೋಧಿ ಪಾಯಸ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿತ್ತು. ಊಟದ ಬಗ್ಗೆ ಮಾತಾಡೋಕ್ಕಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಎಲ್ಲರೂ ಊಟ ಮಾಡಿಕೊಂಡು ಆರಾಮಾಗಿ ಬಂದ್ವಿ. ಬರ್ತಿದ್ದಂಗೆ ಹಬ್ಬ ಅಲ್ವಾ, ಊರಿಂದ ನಮ್ಮ ಅತ್ತೆ ಬಂದರು. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪನ ಅಕ್ಕ. ಸೊ ಈಗ ಟೂ ಇಯರ್ಸ್ ಬ್ಯಾಕ್ ಕೂಡ ಯಾರು ರೆಗ್ಯುಲರ್ ವ್ಯೂವರ್ಸ್ ನೀವು ನೋಡೋರಿದ್ರೆ ಗೊತ್ತಿರುತ್ತೆ, ನನಗೆ ಇಬ್ಬರ ಮೂರು ಜನ ಇರೋದು ಅತ್ತೆಯಂದಿರು. ಅದರಲ್ಲಿ ಒಬ್ಬ ಅತ್ತೆ ತೀರೋಗಿದ್ದಾರೆ, ಇನ್ನಿಬ್ಬರು ಅತ್ತೆಯಂದಿರಿದ್ದಾರೆ. ಅವ್ರು ಬರ್ತಾರೆ ಯೂಶ್ವಲಿ ಹಬ್ಬಕ್ಕೆ. ಸೊ ಈ ಸರಿ ಈ ಅತ್ತೆ ಬಂದಿದ್ದಾರೆ, ಇವರು ಇವರು ಮತ್ತು ಅವ್ರ ಮಗ ಬಂದಿದ್ದಾರೆ. ಅವ್ರು ಯಾವಾಗಲೂ ಬರ್ತಾ ಬರೀ ಕೈಯಲ್ಲಿ ಬರೋದೇ ಇಲ್ಲ. ಊರಲ್ಲಿ ಏನು ಬೆಳೆದಿರ್ತಾರೆ, ತರಕಾರಿ ಆಗಲಿ ಹೂವು ಆಗಿರಲಿ, ಏನು ಬೆಳೆದಿರ್ತಾರೆ ಅದನ್ನೆಲ್ಲ ಅವರು ಚೀಲದಲ್ಲಿ ತುಂಬ್ಕೊಂಡು ಬಂದುಬಿಡ್ತಾರೆ. ಸೊ ಬರ್ತಿದ್ದಾಗೆ ಇದು ಬೀನ್ಸ್ ಆಗಿರ್ಬೋದು, ಬೀನ್ಸ್ ಬೆಳೆದಿದ್ರಂತೆ, ಮತ್ತು ಅವರೆಕಾಯಿ, ಮತ್ತು ಇದೇನೋ ಈ ಇದು ನನಗೆ ಗೊತ್ತಿಲ್ಲ, ಬೀನ್ಸ್ ಟೈಪೇ ಅಂತೆ ಅದೂ ಉದ್ದ ಬರುತ್ತೆ ಅದು ಫುಲ್ಲು. ಈ ಡಬಲ್ ಬೀನ್ಸ್ ಏನಂತಾರೆ, ತಗಣಿಕಾಳು ಆ ಥರ ಅದನ್ನು ತಂದಿದ್ರು. ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಟ್ಬಿಡು, ಚೀಲದಲ್ಲಿ ಕಾವು ಬಂದಂಗೆ ಆಗ್ಬಿಡುತ್ತೆ ಅಂತ. ಇನ್ನು ನನ್ನ ಖುಷಿಗೆ ಅಲ್ಲಿಂದ ಬಂದಮೇಲೆ ಒಂದು ಸ್ವಲ್ಪ ಊಟ ಮಾಡಿಸೋಣ ಅಂದ್ಬಿಟ್ಟು ಊಟ ಮಾಡಿಸ್ತಾ ಇದ್ದೆ. ಇನ್ನು ಚಾಂದಿ ವರ್ಕ್ ಮೇಲೆ ಕೂತ್ಕೊಂಡಿದ್ದು. ಚಾಂದಿ ಬಂದ್ಬಿಟ್ಟು ಫುಲ್ಲು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ನಾಲ್ಕೂವರೆನೇ ಆಗುತ್ತೆ ವರ್ಕ್ ಮಾಡೋದು. ಸೊ ಅದರಿಂದ ವರ್ಕ್ ಮಾಡ್ತಾ ಕೂತ್ಕೊಂಡಿದ್ಲು. ಇನ್ನು ಸೋಮ್ ಬಂದು ಟಯರ್ಡ್ ಆಗಿಬಿಟ್ಟಿದ್ರಲ್ಲ ಜರ್ನಿ ಮಾಡಿ, ಅವ್ರು ಹೋಗಿ ಮಲ್ಕೊಂಡ್ಬಿಟ್ಟಿದ್ರು. ತುಂಬ ಟೈಮ್ ಆಗಿತ್ತು, ಆಗಲೇ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹತ್ರ ಹತ್ರನೇ ಆಗಿತ್ತು. ಎಲ್ಲರೂ ಮಾತಾಡಿಕೊಂಡು ಕುತ್ಕೊಂಡಿದ್ದು.
ಹಾಂ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ.
ಮಲಗ್ದಾಗಲೇ ಎರಡು ಗಂಟೆ ನಾವೆಲ್ಲರೂ.
ಅದೇನೋ ಗೊತ್ತಿಲ್ಲ, ಕಡೆ ಕಡೆ ದಿನಗಳು ಅಂತನೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಜಾನ್ವಿನೂ ವರ್ಕ್ ಮಾಡ್ತಾ ಕೂತಿದ್ರಿಂದ ಅವಳ ಜೊತೆಗೆ ನಾವು ಕಂಪ್ನಿ ಕೊಟ್ಕೊಂಡು ನಾವು ಮಾತಾಡ್ಕೊಂಡು ಎಲ್ಲರೂ ಕೂತ್ಕೊಂಡಿದ್ವಿ. ಸೊ ಒಟ್ಟಿನಲ್ಲಿ ಈ ಸರಿ ಎಲ್ಲರೂ ಹಬ್ಬಕ್ಕೆ ಬಂದಿದ್ದರು. ಮುಂದಿನ ವ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ಹಬ್ಬಕ್ಕೆ ಬಂದಿದ್ರು ಏನು ಎತ್ತ ಅಂತ. ಸೊ ಇದಾಗಿತ್ತು ಸದ್ಯಕ್ಕೆ ಅಮ್ಮನ ಜೊತೆ ಕಳೀತಿದ್ದ ಕೊನೆಯ ದಿನಗಳು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಮತ್ತೆ ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಹಬ್ಬದ ದಿನ ಯಾರ್ಯಾರು ಬಂದಿದ್ರು, ಹೇಗಿತ್ತು ಅವತ್ತು ಪೂಜೆ, ನಾವೆಲ್ಲರೂ ಹೇಗೆಲ್ಲ ರೆಡಿಯಾಗಿದ್ವಿ, ಏನಾಯಿತು ಏನು ಅನ್ನೋದು ಮುಂದಿನ ಪಾರ್ಟ್ ಟು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನನಗೆ ಇಷ್ಟು ಮಾತಾಡ್ತಿರೋದೇ ಕಷ್ಟ ಅಮ್ಮನ ಬಗ್ಗೆ. ಸಾಧ್ಯವಾದಷ್ಟು ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ನಾನು ಫ್ರೀ ಆದಾಗ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಓಕೆನಾ?
ಖುಷಿಮಾ, ಹಾಯ್ ಖುಷಿಮಾ.